ಎಲ್ಲರೂ ನಾವು ಸಾಕಷ್ಟು ಹಿರಿಯರು ಇಲ್ಲಿ ಮಾತಾಡಬೇಕಾದ್ರೆ ನಮ್ಮ ಗೋಕಾಕಣ್ಣ ಜಿಲ್ಲೆ ಘೋಷಣೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆ ವಿಶೇಷವಾಗಿ ಹೇಳಬೇಕಂತಂದ್ರೆ ನಾವು ಎಲ್ಲರ ಏನು ಒಂದು ವಿಚಾರಧಾರೆ ನಮ್ಮ ಗೋಕಾಕಣ್ಣ ಜಿಲ್ಲೆ ಮಾಡಬೇಕನ್ನುವಂಥ ಒಂದು ವಿಚಾರಧಾರೆ ಯಾಕಂತಂದರೆ ಇವತ್ತಿನ ಒಂದು ನಾವು ಅಡಿಯಂತ್ರ ದೃಷ್ಟಿಯಿಂದ ನೋಡಿದಾಗ ಯಾಕಂದ ನಮ್ಮ ಬೆಳಗಾವಿ ಜಿಲ್ಲೆ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತಿ ದೊಡ್ಡ ಜಿಲ್ಲೆ ದೊಡ್ಡದಾದಂತಹ ರಾಜ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಿಗೆ ಬರುವಂಥ ಒಂದು ಬೆಳಗಾವಿ ಜಿಲ್ಲೆಗೂ ಅಷ್ಟೇ ಕಾಣಿಸ್ಬೋದ ಒಂದು ಚಿಕ್ಕದಾಗಿರುವಂಥ ಜಿಲ್ಲೆಗೂ ಕೂಡ ಅಷ್ಟೇ ಕಾಣಿಸ್ಬೋದು ಸೊ ಅರ್ಥ ಫಂಡಲ್ಲಿ ಅತಿ ಒಂದು ಜಿಲ್ಲೆಯ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ನಾವು ಆಡಳಿತ ದೃಷ್ಟಿಯಿಂದ ನೋಡಿದಾಗ ಕೂಡ ಇದೊಂದು ಒಳ್ಳೆಯ ವಿಚಾರ ಅದಕ್ಕೆ ನಾವು ಬಹು ದಿನದ ಒಂದು ಗೋಕಾಕದ ಸಾರ್ವಜನಿಕರ ಒಂದು ಬೇಡಿಕೆ ಏನಂದರೆ ನಾವು ಗೋಕಾಕನ ಜಿಲ್ಲೆ ಮಾಡಬೇಕು ಅನ್ನೋವಂಥ ಒಂದು ವಿಚಾರದ ನಾವು ಪ್ರತಿಯೊಬ್ಬ ಸಾರ್ವಜನಿಕ ಆಗಿರ್ಬೋದು ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆಶೆ ಮತ್ತು ಬಹುತೇಕ ಈ ಸಾಕಷ್ಟು ನಾವು ಜಿಲ್ಲಾ ವಾಹನ ಸಮಿತಿಯನ್ನು ನೋಡಿದಾಗ ಎಲ್ಲ ಸಾಕಷ್ಟು ಹಿರಿಯರು ಬಹುತೇಕ ಏನು ಹಿರಿಯರ ವಿಚಾರದಲ್ಲಿ ನಮ್ಗೆ ಬರುವಂಥ ಏನು ಪೀಳಿಗೆಯ ಅವರಾದರೂ ಜಿಲ್ಲೆಯನ್ನು ನೋಡಲಿ ಅನ್ನುವಂಥ ಒಂದು ಆಶೆಗಳು ಬಂದಿದೆ ಇವತ್ತಿನ ಒಂದು ಯಾಕೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಪೂಜ್ಯರ ಮುಂದಾಳದಲ್ಲಿ ಬರುವಂತಹ ನಿರ್ಮಾಣದಲ್ಲಿ ಒಂದು ಹೋರಾಟ ಮಾಡುವಂಥ ಕೆಲಸ ಮಾಡಬೇಕಾಗಿದೆ ಈಗಾಗಲೇ ಯಾಕಂದರೆ ಬಾಲಚಂದ್ರಪ್ಪ ಅವರು ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ಮಾಡಿದ್ದಾರೆ ಬೆಳಗಾವಿ ಜಿಲ್ಲಾ ನಾವು ಅದರಲ್ಲಿರುವಂಥ ಗೋಕಾಕನ ಹಾಗೂ ಚಿಕ್ಕೋಡಿಯನ್ನ ಜಿಲ್ಲಾ ಕೇಂದ್ರಗಳಾಗಿ ನಾವು ಘೋಷಣೆ ಮಾಡಬೇಕನ್ನುವಂಥ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇದೇ ಥರ ಸತೀಶ್ ಅವರು ಮತ್ತು ರಮೇಶ್ ಅಪ್ಪ ಅವರು ಮತ್ತು ಲಕ್ಷ್ಮಣಪ್ಪ ಅವರು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವ್ರಿಂದ ಗೌರ್ಮೆಂಟ್ ಲೆವೆಲ್ನಾಗ ಒತ್ತಾಯ ಮಾಡುವಂಥ ಕೆಲಸ ಮಾಡಿದ್ರು ಅವ್ರಿಗೆ ನಾವೆಲ್ಲರೂ ಯಾಕೆ ಲೋಕಲ್ ನಾವು ಏನು ನಾವೇನು ಒಂದು ಪ್ರೆಷರ್ ಸೃಷ್ಟಿ ಮಾಡಬೇಕಾಗಿಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಮಾಡಬೇಕಾಗಿದೆ ನನಗೆ ಒಂದು ಭರವಸೆದ ಹಚ್ಚರಪ್ಪ ಅವರಂತೂ ರಮೇಶಪ್ಪ ಅಪ್ಪ ಅವರ ಸತೀಶ್ ಅಪ್ಪ ಬರುವಂಥ ಅಧಿವೇಶನದಲ್ಲಿ ಏನು ಪ್ರೆಷರ್ ಆಗ್ಬೇಕಾದ್ರು ಕೆಲಸ ಮಾಡ್ತಾರೆ ಆದ್ರೆ ಅದ್ರ ಜೊತೆಗೆ ನಾವು ಕೂಡ ಇಲ್ಲಿ ಲೋಕಲ್ ಲೆವೆಲ್ನಾಗ ಏನು ಪ್ರೆಷರ್ ಅದೆಲ್ಲ ನಾವು ಯಾಕಂದ್ರೆ ವಕೀಲ ಸಂಘದ ಅಧ್ಯಕ್ಷರು ಹೇಳಿದ್ರು ನಮ್ಮ ಹೇಳಿದ್ರು ನಮ್ಮ ಪೂಜಾರಿ ಅವ್ರು ಅದಕ್ಕೆ ಯಾಕಂದ್ರೆ ನಾವು ಪ್ರೆಷರ್ ಆಗಿದಾಗ ಮಾತ್ರ ಕೆಲಸ ಕಾರ್ಯಗಳಾಗ್ತಾವೆ ಅದಕ್ಕೆ ಎಲ್ಲರೂ ನಾವು ಯಾಕಂದ್ರೆ ಎಲ್ಲರದ್ದು ಒಂದು ಸಮಾಜದಿಂದ ಪೂಜನ ಒಂದು ಮಾರ್ಗದರ್ಶನದಲ್ಲಿ ಬರುವಂತಹ ನಿರ್ಮಾಣದಲ್ಲಿ ಏನು ಹೋರಾಟವನ್ನು ಕೈಗೊಳ್ಳಬೇಕನ್ನುವಂಥ ಒಂದು ಪೂಜನ ಒಂದು ಏನು ನಿರ್ಧಾರ ಹೋದ ಅದರ ಎಲ್ಲರೂ ಬದ್ಧ ಮಾತನ್ನ ಈ ವ್ಯಕ್ತಿ ಮುಖಾಂತರ ಹೇಳಿ ಮುಖ್ಯ ಯಾಕಂದ್ರೆ ನಮ್ಮ ಒಂದು ಜಾರಕಿಹೊಳಿ ಕುಟುಂಬ ಯಾಕೆ ಇದೇ ಬೇರೆ ಮಾಡ್ತು ಅನುಮಾರ ಮಾಡಬೇಕು ಹೊರಗಡೆ ಅಂತ ಗೌಡ್ರು ಹೇಳಿದರು ಅದೇ ಥರ ಹೇಳ್ತೀನಿ ಹೇಳ್ತೇನೆ ಎಲ್ಲರೂ ಯಾರು ನಮ್ಮ ಕುಟುಂಬದಲ್ಲಿರುವಂಥ ಜನಪ್ರತಿನಿಧಿಗಳದ ಎಲ್ಲರೂ ಸರ್ಕಾರ ಮೇಲೆ ಪ್ರಾಮಾಣಿಕ ಪ್ರಮಾಣದ ಒತ್ತಾಯ ಹಾಕುವಂಥ ಕೆಲಸ ಮಾಡ್ತಾರೆ ಅದಕ್ಕೆ ನಾವೆಲ್ಲರ ಇದೇನು ಇವತ್ತು ನಮ್ಮದು ಒಂದು ಜಿಲ್ಲಾ ಹೋರಾಟ ಸಮಿತಿ ಅದ ನಮ್ಮ ಜಾರಕಿಹೊಳಿ ಕುಟುಂಬದ ಪೂರ್ಣ ಪ್ರಮಾಣದ ಬೆಂಬಲ ನಮ್ಮ ಜೊತೆಗೆ ಇರ್ತೈತೆ ಅನ್ನುವಂಥ ನಾವೆಲ್ಲರೂ ಒಂದು ಎಲ್ಲರೂ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೆ ಆದರೆ ಎಲ್ಲರೂ ಅತಿ ಶೀಘ್ರವೇ ನಮ್ಮ ಏನು ಗುಕ್ ಹಾಕದೆ ಜಿಲ್ಲೆಯ ಘೋಷಣೆ ಮಾಡಿಸ್ಕೊಂಡು ಬರುವಂತ ಒಂದು ಕೆಲಸ ಆಗ್ತದೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲಾರು ನಮ್ಮ ಹೇಳಿದಂತಹ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನಾನು